ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಬೆಳ ಬೆಳಗ್ಗೆನೆ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಏನಂತಂದರೆ, ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇತ್ತಂತಂದರೆ ಅದನ್ನು ಇನ್ನೂ ಲಿಂಕ್ ಮಾಡಿಸಿಲ್ಲ ಅಂತಂದರೆ ಇವಾಗ ಒಂದು ಸರ್ಕಾರದ ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಸೊ ಆ ಅಪ್ಡೇಟ್ ಏನು, ಅದೇ ರೀತಿ ಯಾಕೆ ಆ ಅಪ್ಡೇಟ್ ಬಂತು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಹೌದು, ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದ ಅದೊಂದು ಅಪ್ಡೇಟ್ ಬಂದಿರುವಂಥದ್ದು. ಸೊ ಇವಾಗ ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಅಂತಲೇ ಹೇಳ್ಬೋದು. ಸೊ ಅವತ್ತಿಂದ ಏನಂತಂದರೆ ಆಧಾರ್ ಮತ್ತು ಪ್ಯಾನ್ ಲಿಂಕ್ ಮಾಡಿಸಿ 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 ಅಂತ ನಮ್ಮ ಸರ್ಕಾರ ಹೇಳ್ತಾನೆ ಬಂದಿದೆ. ಸೊ ಎಷ್ಟೋ ಜನ ಫ್ರೀ ಇದ್ದಾಗ ಮಾಡಿಸ್ಲಿಲ್ಲ, ಅದಾದ ಮೇಲೆ ಐನೂರು ರೂಪಾಯಿ ಚಾರ್ಜ್ ಮಾಡಿಸ್ರು, ಆವಾಗ ಸ್ವಲ್ಪ ಜನ ಜನ ಮಾಡಿಸಿದ್ರು, ಆಮೇಲೆ ಸಾವಿರ ರೂಪಾಯಿ ಫೈನನ್ನು ಮಾಡಿಕೊಂಡ್ರು. ಅದಾದ ಮೇಲೆ ಹಾಗೆ ಆವಾಗ ಸಾವಿರ ರೂಪಾಯಿ ಮಾಡಿಸಿದಾಗ ಮತ್ತೆ ತುಂಬ ಜನ ಒಂದು ಏನಂತಂದರೆ ಲಿಂಕನ್ನು ಮಾಡಿಸಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ತುಂಬ ಜನ ಏನಂತಂದರೆ ಆಧಾರ್ ಮತ್ತು ಪ್ಯಾನ್ಗೆ ಲಿಂಕನ್ನು ಮಾಡಿಸಿಲ್ಲ. ಸೊ ಅದರ ಮೇಲೆ ಒಂದು ನಮ್ಮ ಕೇಂದ್ರ ಸರ್ಕಾರ ಒಂದು ಹೊಸ ಅಪ್ಡೇಟ್ ಅಂದರೆ ಒಂದು ಶಾಕ್ ಆಗುವಂಥನೇ ಒಂದು ಅಪ್ಡೇಟನ್ನು ತಂದಿದೆ. ಇದೇ ಅಂದರೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಆಧಾರ್ ಮತ್ತು ಪ್ಯಾನನ್ನು ಲಿಂಕ್ ಮಾಡಿಸ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್ ಆಗಿ ಅನ್ನೋ ಒಂದು ನ್ಯೂಸನ್ನು ಸ್ಟ್ರಿಕ್ಟಾಗಿ ಅನೌನ್ಸ್ ಮಾಡಿದೆ. ಯಾಕಂತಂದರೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮಾಡಿಸಿದ್ರೆ ಮಾತ್ರ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಏನಿರುತ್ತೆ ಆ್ಯಕ್ಟಿವ್ ಆಗಿರುತ್ತೆ. ಅದಾದ ಮೇಲೆ ನೀವು ಲಿಂಕ್ ಮಾಡ್ಸೋಕ್ಕೆ ಹೋಗ್ತೀರಾ ಅಂತಂದರೆ ಆಗಲ್ಲ, ನಿಮ್ಮ ಕಾರ್ಡ್ ಡಿಆಕ್ಟಿವೇಟ್ ಆಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆಗಿ ಇದೊಂದು ನ್ಯೂಸ್ ಬಂದಿದೆ. ಇದು ನೀವು ಮಾಡಿಸಿಲ್ಲ ಅಂತಂದರೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಪ್ಯಾನ್ ಡಿಆಕ್ಟಿವೇಟ್ ಆಗುತ್ತೆ, ನಿಮ್ಮ ಟ್ರಾನ್ಸಾಕ್ಷನ್ಗಳೆಲ್ಲ ಸ್ಟಾಪ್ ಆಗುತ್ತೆ, ಬ್ಯಾಂಕ್ ಅಕೌಂಟ್ ಹೋಲ್ಡ್ ಆಗುತ್ತೆ. ಸೊ ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಪ್ಯಾನ್ ಕಾರ್ಡಿಂದಲೇ ನಮ್ಮ ಅಕೌಂಟ್ ಎಲ್ಲ ನಡೆಯೋದು. ಅದಕ್ಕೋಸ್ಕರ ನೀವು ಇನ್ನು ಪ್ಯಾನ್ ಮತ್ತು ಆಧಾರನ್ನು ಲಿಂಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಹೋಗ್ಬಿಟ್ಟು ಲಿಂಕ್ ಮಾಡಿಸಿ. ನೀವು ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನಿಮ್ಮ ಆಧಾರ್ ಮತ್ತು ಪ್ಯಾನನ್ನು ನೀವು ಲಿಂಕ್ ಮಾಡ್ಬೋದು. ಇವಾಗಲೂ ಕೂಡ ಫೈನ್ ಕಟ್ಟೋದೆ, ಯಾಕಂದರೆ ತೌಸಂಡ್ ರುಪೀಸ್ ಫೈನ್ ಇವಾಗಲೂ ಕೂಡ ಇದೆ, ಅದನ್ನು ನಾವು ಕಟ್ಟಲೇಬೇಕು. ಯಾಕಂತಂದರೆ ಫ್ರೀ ಕೊಟ್ಟಾಗ ನಾವು ಯಾರೂ ಯೂಸ್ ಮಾಡ್ಕೊಳ್ಳಿಲ್ಲ, ಐದುನೂರು ರೂಪಾಯಿ ಮಾಡಿದಾಗಲೂ ನಾವು ಅಷ್ಟು ಜನ ಯೂಸ್ ಮಾಡ್ಕೊಳ್ಳಿಲ್ಲ. ಇವಾಗ ಸಾವಿರ ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಟ್ಟಲೇಬೇಕಾಗತ್ತೆ. ಕಟ್ಟಿ ಅದಾದ ಮೇಲೆ ನಿಮ್ಮ ಒಂದು ಪ್ಯಾನ್ ಮತ್ತು ಆಧಾರನ್ನು ಲಿಂಕ್ ಮಾಡಬೇಕಾಗತ್ತೆ. ಸೊ ಲಿಂಕ್ ಮಾಡಬೇಕಾದ್ರೆ ಅದು ಇದು ಅಂತ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ನಿಮ್ಮ ಅಂತಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಇರುತ್ತೆ, ಪ್ಯಾನ್ ಕಾರ್ಡಲ್ಲಿ ಒಂದು ಹೆಸರು ಇರುತ್ತೆ, ಡೇಟ್ ಆಫ್ ಬರ್ತ್ ಚೇಂಜಸ್ ಇರುತ್ತೆ, ತಂದೆ ಹೆಸರು ಚೇಂಜಸ್ ಇರುತ್ತೆ. ಸೊ ಅದನ್ನೆಲ್ಲ ನೀವು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ಡೀಟೇಲ್ ಆಗಿ ಏನು ಮಾಡಿ ಎರಡೂ ಕರೆಕ್ಟಾಗಿ ರೆಡಿ ಮಾಡಿಸ್ಕೊಂಡು ದಯವಿಟ್ಟು ಲಿಂಕ್ ಮಾಡಿಸ್ಕೊಳ್ಳಿ. ಯಾಕಂತಂದರೆ ಅದಾದ ಮೇಲೆ ನಿಮ್ಮ ಒಂದು ಕಾರ್ಡ್ ಬ್ಲಾಕ್ ಆಯ್ತಂದರೆ ಮತ್ತೆ ಹೊಸದಾಗಿ ಅಪ್ಲೈ ಮಾಡ್ಕೋ, ಅದು ಇದು ಆ ಫೈನ್ ಕಟ್ಟು ಈ ಫೈನ್ ಕಟ್ಟು ಅಂದರೆ ತುಂಬ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇವಾಗಲೇ ನಿಮ್ಮ ಒಂದು ಪ್ಯಾನ್ ಮತ್ತು ಆಧಾರನ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದೊಂದು ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.